ಬೇಜಾರಾಯ್ತಾ, ಮನಸ್ತಾಪ ಆಯ್ತಾ, ನೇರವಾಗಿ ಬನ್ನಿ, ಕೂತ್ಕೊಂಡು ಚರ್ಚೆ ಮಾಡಿ ಬಗೆಹರಿಸ್ಬೋದು ಅದನ್ನು.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ನಾವು ನೋಡೋದೇ ಇಲ್ಲ ಸೀರಿಯಲ್ ಅನ್ನೋರು ಕೂಡ ಹೋಗ್ತಾ ಬರ್ತಾ ಇದ್ರು ನೋಡೇ ನೋಡ್ತಾರೆ. ಮೊನ್ನೆ ಹೆಂಗಸರು ಹಾಕೊಂಡು ಕೂತಿರ್ತಾರೆ, ಹೋಗ್ತಾ ಬೈಕೊಂಡಾದ್ರೂ ಸರಿ ನೀವು ಅಲ್ಲಿ ಕೂತ್ಕೊಂಡಿರ್ತೀರಾ, ಒಂದೆರಡಾದ್ರೂ ಸೀನ್ ನೋಡೇ ನೋಡ್ತೀರಾ.
<laughs> ಬೈಕೊಂಡಾದ್ರೂ ನೋಡ್ತಾ ಇರ್ತಾರೆ. ಕರೆಕ್ಟ್.
ಹಾಗಿದ್ದಾಗೋಯ್ತು, ಹೋದೋಯ್ತು, ಬಿಟ್ಟು ಬಿಡಿ ಅದನ್ನ, ಖುಷಿಯಿಂದ ಇರೋಣ ಅಷ್ಟೆ.
Sir, Suryavamsha starting serial set ಇರುತ್ತೆ ಅಂತ ಅಂದಾಗ ಎಸ್ ನಾರಾಯಣ್ ಸರ್ ಡೈರೆಕ್ಟ್ ಮಾಡ್ತಾರೆ ಅಂತ ಇತ್ತು. ಬಟ್ ಇವಾಗ ಅವರೇ ಮಾಡ್ತಾ ಇದಾರೆ ಇಲ್ಲ ಬೇರೆಯವ್ರು ಮಾಡ್ತಾರೆ?
ಈಗ ಹರಿಸಂತು ಅವರು ಮಾಡ್ತಾ ಇದ್ದಾರೆ.
ಓಕೆ.
ಅಲೆಮಾರಿ ಅಂತ ಸಿನಿಮಾ ನಿರ್ದೇಶನ ಮಾಡಿರೋ ನಿರ್ದೇಶಕರು, ವಿಕ್ಟ್ರಿ 2 ಅವೆಲ್ಲ ತುಂಬ ಒಳ್ಳೆ ನಿರ್ದೇಶಕರು.
ಹ್ಮ್ ಓಕೆ. ಹಾ ಹಾ ಹಾ. ಸೊ ಸೀರಿಯಲ್ ಅಲ್ಲಿ ಫಸ್ಟ್ ಡೈರೆಕ್ಷನ್ ಅವ್ರದ್ದು.
ಹೌದು ಹೌದು ಹೌದು, ಒಳ್ಳೆ ನಿರ್ದೇಶಕರು ಅವ್ರು ಮಾಡ್ತಾರೆ.
ಓಕೆ ಓಕೆ ಓಕೆ. ಅಂದ್ರೆ ಕತೆ ಹೆಂಗೆ ಸರ್, ಇವರೇ ಮಾಡ್ಕೊಂಡ್ ಬಂದ್ರೆ ಇಲ್ಲ ಎಸ್ ನಾರಾಯಣ್ ಸರ್ದ?
ಇಲ್ಲ, ವಾಹಿನಿ ಕಡೆಯಿಂದ ಅವರು ಕಥೆ, ಅವ್ರದ್ದು ಕಥೆ ಅದು.
ವಾಹಿನಿ ಕಡೆಯಿಂದ. ಓಕೆ. ಹ್ಮ್ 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 ಹ್ಮ್. ಸೊ ಇವಾಗ ಮತ್ತೆ ಟೇಕ್ ಆಫ್ ಆಗ್ತಾ ಇದೆ ಸೂರ್ಯವಂಶ.
ಹೌದು.
ಸೂರ್ಯವಂಶದಲ್ಲಿ ಹೆಂಗ್ ನೋಡ್ಬೋದು ಸರ್ ನಾವು ಈಗ? ಅದ್ರಲ್ಲೂ ಕೂಡ ಸತ್ಯಮೂರ್ತಿಯವರ ಮೊಮ್ಮಗ ಬರ್ತಾ ಇದಾರೆ ಅಂತ ಹೇಳ್ತಾ ಇದಾರೆ. ಸೊ ಹೆಂಗೆ ನೋಡ್ಬೋದು, ಯಾವ ತರ? ಆಮೇಲೆ ಆ ಕಲಾವಿದ್ರು ಏನಾದ್ರೂ ಇಲ್ಲಿ ಮತ್ತೆ ಕಾಣಿಸ್ಕೋಬೋದಾ ಸಿನಿಮಾದಲ್ಲಿ ಇದ್ದಂತ ಕೆಲವು ಕಲಾವಿದರು?
ಯಾವ ಕಲಾವಿದರು ಈಗ ನಾವು ಮಾಡಿರೋದ್ರಲ್ಲಂತೂ ಇಲ್ಲ,
ಹ್ಮ್
ಮುಂದೆ ಬರಬಹುದು, ಗೊತ್ತಿಲ್ಲ ನನಗೆ.
ಹ್ಮ್ ಹ್ಮ್
ಈಗಂತೂ ಯಾರು ಇಲ್ಲ ಅದರಲ್ಲಿ. ಆದರೆ ನಾನು ಆಗಲೇ ಹೇಳಿದಾಗೆ ನೀವು ನನ್ನನ್ನು ಈ ಹಿಂದೆ ಏನು ನೋಡಿದಿರೋ ಅಥವಾ ಈ ಹಿಂದಿನ ಸೀರಿಯಲಲ್ಲಿ ಜೊತೆ ಜೊತೆಯಲ್ಲಿ ನನ್ನ ಯಾವ ರೀತಿಲಿ ನೋಡಿದಿರೋ ಅದಕ್ಕೆ ತದ್ವಿರುದ್ಧವಾಗಿದೆ.
ಹ್ಮ್ ಹ್ಮ್ ಹ್ಮ್. ಪ್ರೋಮೋದಲ್ಲೇ ಗೊತ್ತಾಗ್ತಾ ಇದೆ. ಪ್ರೋಮೋ ಮಾತ್ರ ಸರ್, ಯಾವ ಸಿನಿಮಾ ಪ್ರೋಮೋ ಕಮ್ಮಿ ಇಲ್ಲ.
<laughs> Thank you,
so ಹಿಂದೆ ಹೇಳ್ದಂಗೆ ಸೀರಿಯಲ್ಗಳು ಬರ್ತಾ ಬರ್ತಾ ಆ ಒಂದು ಮೇಕಿಂಗ್ ಸ್ಟೈಲ್ಗಳು ತುಂಬಾ ಚೇಂಜ್ ಆಯ್ತು. ಸಿನಿಮಾ ಯಾವುದಕ್ಕೂ ಕೂಡ ಕಮ್ಮಿ ಇಲ್ಲ ಅನ್ನೋ ತರ ಮಾಡ್ತಾರೆ. ಬಟ್ ಪ್ರೋಮೋ ನೋಡಿದಾಗ ಪ್ರೋಮೋನ ಹಿಂಗೆ ಮಾಡ್ಬೋದಾ ಅಂತ ಅನಿಸ್ತು. ಪ್ರೋಮೋ ಕೂಡ ನನಗೆ ತುಂಬಾ ಇಷ್ಟ ಆಯ್ತು ಪರ್ಸನಲ್ ಬೇಕಾದ್ರೆ.
thank you, thank you,
ಸಿನಿಮಾದ ಏನೋ ಬರ್ತಾ ಇರ್ಬೋದು ಅಂತ ಅನ್ಕೊಂಡೆ, ಆಮೇಲೆ ಗೊತ್ತಾಯ್ತು ಸೀರಿಯಲ್ ಸೂರ್ಯವಂಶ ಅಂತ. ಸಕ್ಕದಾಗಿ ಬಂದಿದೆ promo, promo ಚೆನ್ನಾಗಿ ಬಂದಿದೆ.
thank you, thank you, thank you, thank you. ಅದನ್ನು ನಮ್ಮ ರವಿ ತೇಜ ಅಂತ ನಿರ್ದೇಶಕರು, ಅವರು ಆ ಪ್ರೋಮೋನ ನಿರ್ದೇಶನ ಮಾಡಿದ್ರು. ಆಮೇಲೆ ವಿನೋದ್ ಅಂತ ಅವರು ಸ್ಟಂಟ್ ಮಾಸ್ಟರ್, ಅದಕ್ಕೆ ಫೈಟ್ ಮಾಸ್ಟರು, ಅವರು ಅದನ್ನು ಮಾಡಿದ್ರು. ಆಮೇಲೆ ಆಫ್ಕೋರ್ಸ್ ಇದೆಲ್ಲ ಆಗಬೇಕು ಅಂತಂದರೆ ಉದಯ ವಾಹಿನಿ ಅವರು ತುಂಬ ಛಲದಿಂದ ಇದು ಅದ್ಭುತವಾಗಿ ಬರಲೇಬೇಕು ಅನ್ನೋದಕ್ಕೋಸ್ಕರ ಕೇವಲ ಒಂದು 55 ಸೆಕೆಂಡ್ ಏನೋ ಇರ್ಬೋದು ಅದು ಪ್ರೋಮೋ, ಆದರೆ ತುಂಬ ಖರ್ಚು ಮಾಡಿದ್ದಾರೆ ಅದಕ್ಕೆ.
ಇದೇ ವಾಹಿನಿ. ಹ್ಮ್ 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 ಹಾ.
ಖರ್ಚದ ಜೊತೆಗೆ ಆ ಒಂದು ಛಲ ಕೂಡ ಇತ್ತು ಅವರಲ್ಲಿ, ನಾವು ಚೆನ್ನಾಗಿ ಮಾಡಲೇಬೇಕು ಅಂತ.
ಹ್ಮ್ ಹ್ಮ್.
ಇವತ್ತು ಇಷ್ಟೊಂದೆಲ್ಲ ಅದಕ್ಕೆ ಮೆಚ್ಚುಗೆ ಸಿಗ್ತಿದೆ ಅಂತಂದರೆ ಅದು ಅವರಲ್ಲಿರೋ ಅದೊಂದು ಛಲ.
ಸೀರಿಯಲ್ ಒಂದಷ್ಟು ಫೈಟ್ಸ್ಗಳೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಹೌದೌದು, ಇದೆ ಇರುತ್ತೆ.
ಹೌದಾ?
ಹೌದು,
ಒಟ್ನಲ್ಲಿ ಸಿನಿಮಾಗೂ ಅದಕ್ಕೆ ಏನ್ ಇದು ಸೀರಿಯಲ್ ಸಿನಿಮಾ ಅಂತ ಇಲ್ವೇ ಇಲ್ಲ.
ಎಷ್ಟೋ ಸಲ ಅದೇ ನಾನು ಅನ್ಕೋತೀನಿ. ನೀವು ಆಗಲೇ ಒಂದು ಪ್ರಶ್ನೆ ಕೇಳಿದ್ರಿ, ಸಿನಿಮಾ ಹೇಗೆ ಸರ್, ಸೀರಿಯಲ್ ಹೇಗೆ ಸರ್ ಅಂತ.
ಸಿನಿಮಾ ಸೀರಿಯಲ್ ಸಿನಿಮಾ. ಹಾ.
ಒಂದು ರೀಚ್ ವಿಷಯದಲ್ಲಿ ನಾವು ಮಾತಾಡೋದಾದ್ರೆ ಕೆಲವು ಸಿನಿಮಾಗಳಿಗೆ ಅದ್ಭುತವಾದ ರೀಚ್ ಇರುತ್ತೆ.
ಹ್ಮ್
ಈಗ ಯಜಮಾನ ಅಥವಾ ಬಂಗಾರದ ಮನುಷ್ಯ ಈ ಥರದ ಸಿನಿಮಾಗಳಿಗೆ ಪ್ರತಿಯೊಂದು ಕುಟುಂಬದಿಂದ ಪ್ರತಿಯೊಬ್ಬರು ನೋಡಿರ್ತಾರೆ ಆ ಸಿನಿಮಾಗಳನ್ನು.
ಹ್ಮ್ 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 ಹ್ಮ್
ಆದರೆ ಕೆಲವು ಸಿನಿಮಾಗಳು, ಇತ್ತೀಚಿನ ಕೆಲವು ಸಿನಿಮಾಗಳು ನೋಡಿದ್ರೆ ಪ್ರತಿಯೊಂದು ಮನೆಯಿಂದ ಪ್ರತಿಯೊಬ್ಬರು ನೋಡೇ ಇರ್ತಾರೆ ಆ ಹಿಟ್ ಸಿನಿಮಾ ಅನ್ನೋದಿಲ್ಲ.
ಹೌದು ಹೌದು ಹೌದು.
ಕೆಲವ್ರು ನೋಡಿರ್ತಾರೆ, ಕೆಲವ್ರು ನೋಡಿರಲ್ಲ. ಆದರೆ ಧಾರಾವಾಹಿ ವಿಷಯದಲ್ಲಿ, ಅದು ಚೆನ್ನಾಗಿರೋ ಧಾರಾವಾಹಿ ವಿಷಯದಲ್ಲಿ ಆ ಥರ ಆಗಲ್ಲ. ಒಂದು ಥಿಯೇಟರ್ಗಳು ಪ್ರತಿಯೊಂದು ಹಳ್ಳಿಗಳಲ್ಲಿ ಇರಲ್ಲ, ಅವರು ಶಹರಕ್ಕೆ ಬಂದು ನೋಡ್ಬೇಕು ಅದನ್ನ.
ಹಾ, ಕರೆಕ್ಟ್. ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಅಂತೂ ಮನೆ ಮನೆಯಲ್ಲೂ ಟಿವಿ ಇರ್ತವೆ.
ಹೌದು.
ಜೊತೆಗೆ ನಾವು ನೋಡೋದೇ ಇಲ್ಲ ಸೀರಿಯಲ್ ಅನ್ನೋರು ಕೂಡ ಹೋಗ್ತಾ ಬರ್ತಾ ಇದ್ರು ನೋಡೇ ನೋಡ್ತಾರೆ. ಮನೆ ಹೆಂಗಸರು ಹಾಕೊಂಡು ಕೂತಿರ್ತಾರೆ, ಹೋಗ್ತಾ ಬೈಕೊಂಡಾದ್ರೂ ಸರಿ ನೀವು ಅಲ್ಲಿ ಕೂತ್ಕೊಂಡಿರ್ತೀರಾ, ಒಂದೆರಡಾದ್ರೂ ಸೀನ್ ನೋಡೇ ನೋಡ್ತೀರಾ.
<laughs> ಬೈಕೊಂಡಾದ್ರೂ ನೋಡ್ತಾ ಇರ್ತಾರೆ. ಕರೆಕ್ಟ್.
ಅದು ಒಂದು ವೇಳೆ ಧಾರಾವಾಹಿ ಚೆನ್ನಾಗಿತ್ತು ಅಂತಂದ್ರೆ ಮನೆಯಲ್ಲಿರೋ ಪ್ರತಿಯೊಬ್ಬರು ನೋಡ್ತಾರೆ ಅದನ್ನು.
ಬೈಕೊಂಡಿರೋರು ಕುತ್ಕೊಂಡು ನೋಡ್ತಾರೆ. ಕರೆಕ್ಟ್.
ಸೊ ಅದರಿಂದ ಸಿಗೋ ಅದು ಆಮೇಲೆ ಲಾರ್ಜರ್ then life image ಇರುತ್ತೆ ಸಿನಿಮಾದಲ್ಲಿ.
ಹ್ಮ್ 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 ಹ್ಮ್.
ಇದು ನಿಮ್ಮ ಮನೆಯವ್ರು ಆಗ್ಬಿಡ್ತೀವಿ ನಾವು. ನನಗೆ ತುಂಬಾ ಜನ ಕೇಳ್ತಾರೆ, ಸರ್ ನಮ್ಮ ಮನೆಗೆ ಯಾವ ಬರ್ತೀರಾ? ಬರ್ತಿದ್ದೀನಲ್ಲ ಡೈಲಿ ಅಂತ.
<laughs> Yes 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 yes.
ಸೊ ಪ್ರತಿದಿನ ಅವ್ರ ಮನೇಲಿ ಇರ್ತೀವಿ ನಾವು. So ಅವ್ರ ಮನೆ ಸದಸ್ಯರಾಗಿ ನಾವು ಇರ್ತೀವಿ.
ಹಾ.
ಜೊತೆಗೆ ಸಿನಿಮಾದಲ್ಲಿ ಏನಾಗುತ್ತೆ, ಸಿನಿಮಾದಲ್ಲಿ ಒಂದೆರಡು ಗಂಟೆ ಸಮಯ, ಒಂದು ಕಾಲಾವಧಿ 2 ಗಂಟೆ 3 ಗಂಟೆ, ನಮ್ಮ ಪಾತ್ರ ಕೂಡ ಅಷ್ಟರ ಮಟ್ಟಕ್ಕೆ ಅದು ಸೀಮಿತ ಆಗಿರುತ್ತೆ.
ಹ್ಮ್ ಹ್ಮ್
ಆದರೆ ಇಲ್ಲಿ ವರ್ಷಗಳು ನಾವು ಮಾಡ್ತಾ ಇರೋದು 3 ವರ್ಷ, 4 ವರ್ಷ, 5 ವರ್ಷ, ಕೆಲವುದು ಅಷ್ಟು ಆಯಾಮಗಳು ಅದಕ್ಕೆ ಸಿಗ್ತಾ ಹೋಗ್ತವೆ ಒಂದೇ ಪಾತ್ರಕ್ಕೆ.
ಹ್ಮ್ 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 ಹ್ಮ್.
ಸೊ ಅದರಲ್ಲೂ ಮಾಡೋ ಅದು ಮಜವೇ ಬೇರೆ, ಧಾರಾವಾಹಿಗಳಲ್ಲಿ ಮಾಡೋ ಮಜವೇ ಬೇರೆ.
ಈಗ ಒಂದಷ್ಟು ಹತ್ರ ಆಗಿದ್ದೀರಾ. ಸೊ ಈ ಸೀರಿಯಲಿಂದ ಇನ್ನೊಂದಷ್ಟು ಹತ್ರ ಆಗ್ಬಿಡ್ತೀರಾ.
Thank you,
and ನೀವು ಹೇಳ್ದಂಗೆ ಮನೆ ಒಬ್ಬ ಸದಸ್ಯನೇ ಆಗ್ಬಿಡ್ತೀರಾ ಅಂತ ಅನ್ಸುತ್ತೆ ಸೂರ್ಯವಂಶದ ಮೂಲಕ, ಸತ್ಯಮೂರ್ತಿಯ ಮೂಲಕ.
thank you, thank you, thank you.
Super sir, ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರಿ, ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ. ಯಾರ್ಯಾರಿಗೆ ನೇರವಾದ ಒಂದು ಆನ್ಸರ್ ಕೊಡಬೇಕಾಗಿತ್ತು ಆನ್ಸರ್ ಕೊಟ್ರಿ. ನನ್ನ ಒಂದಷ್ಟು ಪ್ರಶ್ನೆಗಳು, ನೀವು ಮಾಡಿದಂಥ ನನ್ನ ಪ್ರಶ್ನೆಗಳು ನಾನು ಇವ್ರಿಗೆ ಮಾಡಿದ್ದೀನಿ. ಸೊ ನಿಮ್ಮ ಕಡೆಯಿಂದ ಒಂದು ಆನ್ಸರ್ ಸಿಕ್ತು ಅಂತ ನಾನು ಅನ್ಕೋತೀನಿ.
ಪ್ರೀತಿಯಿಂದ ಇರ್ಬೇಕು ರಾಜ, ನನಗೆ ನಾನು ಹೇಳೋದಷ್ಟೇ.
ಹಾ. ಹ್ಮ್ ಹ್ಮ್
ದುರಹಂಕಾರ ಬಿಟ್ಬಿಡ್ಬೇಕು, ಪ್ರೀತಿಯಿಂದ ಇರಬೇಕು, ಖುಷಿಯಿಂದ ಇರಬೇಕು.
ಹ್ಮ್ ಹ್ಮ್ ಹ್ಮ್
ನಿಮಗೆ ಬೇಜಾರಾಯ್ತಾ, ಮನಸ್ತಾಪ ಆಯ್ತಾ, ನೇರವಾಗಿ ಬನ್ನಿ, ಕೂತ್ಕೊಂಡು ಚರ್ಚೆ ಮಾಡಿ ಬಗೆಹರಿಸ್ಬೋದು ಅದನ್ನು.
ಹ್ಮ್ ಹ್ಮ್ ಹ್ಮ್
ನಮಗಿಷ್ಟ ಆಗಿಲ್ಲ, ನಿಮಗೆ ಇದು ಇಲ್ಲ, ಅದು ಇಲ್ಲ, ಏನೇ ಇದ್ರು ಸರಿ ನೇರವಾಗಿ ಬನ್ನಿ, ನೇರವಾಗಿ ಬಂದು ಕೂತ್ಕೊಂಡು ಮಾತಾಡಿ.
ಹ್ಮ್ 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 ಹ್ಮ್.
ಅಲ್ಲಿ ನೇರವಾಗಿ ನನ್ನ ಹತ್ರ ಬರ್ದೆ ಮಾಧ್ಯಮದಲ್ಲಿ ಹೋಗಿದ್ದೆ, ಅದು ನನಗೆ ಅರ್ಥವೇ ಆಗಲಿಲ್ಲ, ಅದೇನು ಅದು ವಿಷಯ ಅಂತ.
ಕರೆಕ್ಟ್.
ಮನೆ ಕುಟುಂಬದವರಾದ್ರೆ ನಾವು ಮಾಧ್ಯಮಕ್ಕೆ ಹೋಗ್ತೀವ?
ಅಷ್ಟೇ.
ನೇರವಾಗಿ ಕೂತ್ಕೊಂಡು ಮಾತಾಡ್ತೀವಿ. ಹಾಗೇನೆ
ಹ್ಮ್
ಕುಟುಂಬ ಅವಾರ್ಡ್ಸ್ ಅಂತ ಮಾಡ್ತಾರೆ, ಏನಾದ್ರ ಅರ್ಥ? ಕುಟುಂಬ ನೀವು ಅರ್ಥನೇ ಮಾಡ್ಕೊಂಡಿಲ್ಲ ಅದು.
ಹ್ಮ್ ಹ್ಮ್
ನೀವು ಏನೇ ಇದ್ರು ಬನ್ನಿ, ಮಾತಾಡೋಣ, ಅದನ್ನು ಬಗೆಹರಿಸೋಣ. ಇವತ್ತಿಗೂ I love all of them. 3 ವರ್ಷ 2 ತಿಂಗಳು ಕೆಲಸ ಮಾಡಿದ್ದೇನೆ ಅವ್ರ ಜೊತೆಯಲ್ಲಿ.
ಹ್ಮ್.
ಹಾಗಿದ್ದಾಗೋಯ್ತು, ಹೋದೋಯ್ತು, ಬಿಟ್ಟು ಬಿಡಿ ಅದನ್ನು, ಖುಷಿಯಿಂದ ಇರೋಣ ಅಷ್ಟೆ.
ಹ್ಮ್.